ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮರ್ತು ಉಲ್ಟಾ ಬಟ್ಟೆ ಧರಿಸ್ಬಿಟ್ರಾ? ಹಾಗಾದ್ರೆ ಮುಂದಿನ ಮೂರು ತಿಂಗಳಲ್ಲೇ ನಿಮ್ಮ ಜೀವನದಲ್ಲಿ ಈ ಘಟನೆ ನಡೆಯುತ್ತೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಳಗ್ಗೆ ಸ್ನಾನ ಮಾಡಿದ ನಂತರ ನಾವು ಮೊದಲು ಮಾಡೋ ಕೆಲಸ ಅಂತಂದ್ರೆ ಕಣ್ಣಿಗೆ ಚೆನ್ನಾಗಿ ಕಾಣೋ ಬಟ್ಟೆಯನ್ನ ಆಯ್ಕೆ ಮಾಡಿಕೊಂಡು ಧರಿಸ್ತೀವಿ. ಕೆಲವೊಮ್ಮೆ ಗಡಿಬಿಡಿಲಿ ಬಟ್ಟೆಯನ್ನ ಉಲ್ಟಾ ಧರಿಸ್ಬಿಡ್ತೀವಿ. ಕನ್ನಡಿಯಲ್ಲಿ ನೋಡ್ಕೊಂಡ್ಮೇಲೆ ಅಯ್ಯೋ ಉಲ್ಟಾ ಹಾಕೊಂಡ್ಬಿಟ್ಟಿದ್ದೀನಲ್ವಾ ಅಂತ ಮತ್ತೆ ಸೀದಾ ಮಾಡ್ಕೋತೀವಿ. ಅಚಾನಕ್ಕಾಗಿ ಈ ರೀತಿ ಉಲ್ಟಾ ಬಟ್ಟೆಯನ್ನ ಧರಿಸಿದ್ರೆ ಏನಾಗುತ್ತೆ ಗೊತ್ತಾ? ಜೀವನದಲ್ಲಿ ಕೇವಲ ಮೂರು ತಿಂಗಳಲ್ಲಿ ಅತಿದೊಡ್ಡ ಘಟನೆ ನಡೆಯುತ್ತೆ. ಆ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದೀವಿ. ಹಾಗಾಗಿ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದಕ್ಕೆ ಮರಿಬೇಡಿ. ನಾವು ಧರಿಸುವಂತಹ ಬಟ್ಟೆಗೂ ಆಭರಣಕ್ಕೂ ಹಾಕಿಕೊಳ್ಳುವಂತಹ ಪ್ರತಿಯೊಂದು ವಸ್ತುವಿಗೂ ನಮ್ಮ ರಾಶಿಗೂ ಸಂಬಂಧವಿದೆ. ಜ್ಯೋತಿಷ್ಯದ ಪ್ರಕಾರ ನಾವು ಏನನ್ನ ಧರಿಸಿದ್ರೆ ಚಂದ ಕಾಣುತ್ತೆ ಅನ್ನೋದು ಮುಖ್ಯ ಅಲ್ಲ, ಯಾವ ಮಾದರಿಯ ಬಟ್ಟೆಯನ್ನ ಧರಿಸಿದ್ರೆ ನಮ್ಮತನ ಪ್ರಜ್ವಲಿಸುತ್ತೆ ಅನ್ನೋದು ಬಹಳ ಮುಖ್ಯ. ಎಲ್ಲಾ ರಾಶಿಗಳು ಅಗ್ನಿ, ವಾಯು, ನೆಲ, ಜಲ ಹಾಗೂ ಆಕಾಶ ಈ ತತ್ವಗಳನ್ನ ಆಧರಿಸಿರೋದ್ರಿಂದ ಈ ಎಲ್ಲ ತತ್ವಗಳು ಪಾಸಿಟಿವ್ ಹಾಗೂ ನೆಗೆಟಿವ್ ಎನರ್ಜಿಯನ್ನ ಹೊರಸೂಸುತ್ತವೆ. ಆದ್ರೆ ಬಹುತೇಕರು ತಮ್ಮ ರಾಶಿಗೆ ಹೊಂದುವ ಬಟ್ಟೆಯನ್ನ ಆರಿಸೋ ಗೋಜಿಗೆ ಹೋಗೋದಿಲ್ಲ. ಆದ್ರೆ ಇಂತಹ ಆಯ್ಕೆಗಳೇ ಮುಂದೆ ಎಡವಟ್ಟಿಗೆ ಕಾರಣವಾಗುತ್ತವೆ. ನಾವು ಇಷ್ಟಪಟ್ಟು ಖರೀದಿಸೋ ಬಟ್ಟೆ ನಮ್ಮ ಒಳಗಿರುವಂತಹ ವೈಬ್ರೇಷನ್ಗಳಿಗೆ ಸೂಟ್ ಆಗೋದಿಲ್ಲ ಅನ್ನೋದು ಸತ್ಯ. ಉದಾಹರಣೆಗೆ ಸಿಂಹರಾಶಿಯ ಮಂದಿಗೆ ಪ್ಯೂರ್ ಲೆದರ್ನಿಂದ ಮಾಡಿದಂತಹ ವಸ್ತುಗಳನ್ನ ಬಳಸೋದು ಸರಿ ಹೊಂದಲ್ಲ. ಕಾರಣ ಸಿಂಹರಾಶಿಯ ಮೃಗಿಯ ಗುಣಕ್ಕೂ ಚರ್ಮದ ವಸ್ತುಗಳಿಗೂ ಸರಿ ಹೊಂದೋದಿಲ್ಲ. ಜೊತೆಗೆ ಎಲ್ಲ ರಾಶಿಯವರಿಗೂ ಚಿನ್ನ ಹೊಂದ್ಕೊಳ್ಳೋದಿಲ್ಲ. ಹೀಗೆ ಒಂದೊಂದು ರಾಶಿಯ ಮಂದಿಗೂ ಹೊಂದಿಕೊಳ್ಳುವ ಹಾಗೂ ಹೊಂದಿಕೊಳ್ಳದ ವಸ್ತ್ರ ವೈವಿಧ್ಯತೆಗಳಿವೆ. ಮೇಷ ಈ ರಾಶಿಯವರಿಗೆ ಮಂಗಳನು ಅಧಿಪತಿಯಾಗಿರೋದ್ರಿಂದ ಅವರಿಗೆ ಪ್ಯೂರ್ ಹಾಗೂ ಸಿಂಥೆಟಿಕ್ ಮಾದರಿಯ ವಸ್ತ್ರಗಳಷ್ಟೇ ಆಗ್ಬರುತ್ತವೆ. ಮೇಷರಾಶಿಯವರಿಗೆ ಲೆದರ್, ಬೆಳ್ಳಿ, ಕಬ್ಬಿಣದ ವಸ್ತುಗಳು ಸರಿ ಹೊಂದೋದಿಲ್ಲ. ನೀಲಿ, ಕೆಂಪು, ಕೇಸರಿ ಬಣ್ಣದ ಬಟ್ಟೆಗಳು ಇವರಿಗೆ ಉತ್ತಮ. ವೃಷಭ ಹಸಿರು, ಬಿಳಿ, ಕಂದು ಮತ್ತಿತರೆ ದಟ್ಟ ಬಣ್ಣದ ಸಿಲ್ಕ್ ಬಟ್ಟೆಗಳು ಇವರಿಗೆ ಸರಿಯಾಗಿ ಹೊಂದುತ್ತವೆ. ಡಿಸೈನ್ ರಹಿತ ಹಾಗೂ ಬಹುಬಣ್ಣದ ಲೇಯರ್ಗಳುಳ್ಳದಿದ್ರೆ ಇನ್ನೂ ಉತ್ತಮ. ಮಿಥುನ ಪರಿಶುದ್ಧ ಕಾಟನ್ ಹಾಗೂ ಲೆನಿನ್ ಬಟ್ಟೆಗಳು ಇವರಿಗೆ ಹೊಂದುತ್ತವೆ. ಹಸಿರು, ಬಿಳಿ ಇವರಿಗೆ ಅತ್ಯುತ್ತಮ. ಪ್ಲಾಟಿನಂ, ಚಿನ್ನ ಹಾಗೂ ಬೆಳ್ಳಿ ಇವರಿಗೆ ಹೊಂದಿಕೊಳ್ಳುತ್ತವೆ. ಕರ್ಕ. ಕರ್ಕರಾಶಿಯ ಮಂದಿಗೆ ಸಿಲ್ಕ್, ಕಾಟನ್ ಹಾಗೂ ಲೆನಿನ್ ಬಟ್ಟೆಗಳು ಅತ್ಯುತ್ತಮ. ಬಿಳಿ ಬಣ್ಣದ ಬಟ್ಟೆಗಳು ಅಥವಾ ತುಂಬಾ ಸರಳವಾದ ಡಿಸೈನ್ ಹೊಂದಿದ ಬಟ್ಟೆಗಳು ಇವರಿಗೆ ಒಳ್ಳೆಯದು. ಸಿಂಹ. ಸಿಂಹರಾಶಿಯ ಮಂದಿಗೆ ಕೆಂಪು, ಹಳದಿ ಹಾಗೂ ಕೇಸರಿ ಬಣ್ಣದ ಕಾಟನ್ ಬಟ್ಟೆಗಳು ಉತ್ತಮ. ಲೆದರ್, ಫೆದರ್, ಬೆಳ್ಳಿ ಹಾಗೂ ಕಬ್ಬಿಣ ಇವರಿಗೆ ಒಳ್ಳೆಯದಲ್ಲ. ಕನ್ಯಾ. ಕಾಟನ್ ಹಾಗೂ ಲೆನಿನ್ ಬಟ್ಟೆ ಇವರಿಗೆ ಒಳ್ಳೆಯದು. ಅಗಲವಾದ ಅಥವಾ ಶೇಡ್ಗಳಿರುವ ಬಟ್ಟೆ ಅಷ್ಟು ಒಳ್ಳೆಯದಲ್ಲ. ಬೆಳ್ಳಿ, ಪ್ಲಾಟಿನಂ, ಚಿನ್ನ ಇವರಿಗೆ ಒಪ್ಪುತ್ತೆ. ಎಮರಾಲ್ಡ್ ಒಳ್ಳೆಯದು. ತುಲಾ. ತುಲಾ ರಾಶಿಯ ಮಂದಿಗೆ ಸಿಂಥೆಟಿಕ್ ಸಿಲ್ಕ್ ಬಟ್ಟೆಗಳು ಒಳ್ಳೆಯದು. ಕೆಂಪು, ಕೇಸರಿ ಬಣ್ಣದ ಬಟ್ಟೆಗಳು ಹೊಂದಿಕೆಯಾಗೋದಿಲ್ಲ. ಬೆಳ್ಳಿ ಹಾಗೂ ಪ್ಲಾಟಿನಂ ಆಭರಣ ಕೂಡ ಉತ್ತಮವಲ್ಲ. ವೃಶ್ಚಿಕ. ವೃಶ್ಚಿಕ ರಾಶಿಯ ಮಂದಿಗೆ ಕಾಟನ್ ಜೊತೆ ಲೇಸ್ಗಳುಳ್ಳ ಬಟ್ಟೆ ಒಳ್ಳೆಯದು. ಕೆಂಪು, ಹಳದಿ ಹಾಗೂ ಕೇಸರಿ ಬಣ್ಣದ ಬಟ್ಟೆಗಳು ಉತ್ತಮ. ಬೆಳ್ಳಿ ಹಾಗೂ ಪ್ಲಾಟಿನಂ ಆಭರಣಗಳಿಂದ ದೂರ ಇದ್ರೆ ಉತ್ತಮ. ಧನು. ಈ ರಾಶಿಯ ಮಂದಿಗೆ ಹಳದಿ, ತೆಳು ಕೇಸರಿ, ಕಿತ್ತಳೆ ಬಣ್ಣಗಳು ಹೊಂದುತ್ತವೆ. ಚಿನ್ನದ ಆಭರಣಗಳು ಚೆನ್ನಾಗಿ ಹೊಂದುತ್ತವೆ. ಮಕರ. ಈ ರಾಶಿಯ ಮಂದಿಗೆ ಕಾಟನ್, ಸಿಲ್ಕ್, ಲೆನಿನ್ ಮಾದರಿಗಳ ಬಟ್ಟೆ ಉತ್ತಮ. ಕಪ್ಪು, ನೀಲಿ, ಕಂದು ಉತ್ತಮ. ತಾಮ್ರ ಹಾಗೂ ಚಿನ್ನದ ಬಳಕೆಯಿಂದ ದೂರ ಇದ್ರೆ ಉತ್ತಮ. ಕುಂಭ. ಈ ರಾಶಿಯ ಮಂದಿಗೆ ದಟ್ಟ ಬಣ್ಣದ ಬಟ್ಟೆಗಳು ಅತ್ಯುತ್ತಮವಾಗಿ ಹೊಂದಿಕೊಳ್ಳುತ್ತವೆ. ಮೀನ. ಈ ರಾಶಿಯವರು ಹಳದಿ, ಕಿತ್ತಳೆ, ಕೇಸರಿ ಬಣ್ಣದ ಬಟ್ಟೆಗಳನ್ನ ಧರಿಸಿದ್ರೆ ತುಂಬಾ ಒಳ್ಳೆಯದು. ಇವರಿಗೆ ಸಾಮಾನ್ಯವಾಗಿ ಎಲ್ಲಾ ಮಾದರಿಯ ಬಟ್ಟೆ ಹೊಂದುತ್ತವೆ. ಇನ್ನು ವಾರದ ಪ್ರತಿದಿನವೂ ವಿಭಿನ್ನ ಕಾರ್ಯಗಳಿಗೆ ಆದ್ಯತೆಯನ್ನ ಹೊಂದಿರುತ್ತೆ. ಹೊಸ ಬಟ್ಟೆಗಳನ್ನ ಧರಿಸೋದಕ್ಕೆ ಶುಕ್ರವಾರ ಅತ್ಯಂತ ಶುಭ ದಿನ. ಶುಕ್ರವಾರ ಗೃಹ ವೈಭವ ಮತ್ತು ಭವ್ಯತೆಯ ಕಾರಕ. ಹಾಗಾಗಿ ಹೊಸ ಬಟ್ಟೆಗಳನ್ನ ಧರಿಸೋದಕ್ಕೆ ಶುಕ್ರವಾರ ಉತ್ತಮ ಸಮಯ. ಸೋಮವಾರ ಚಂದ್ರನ ದಿನ. ಹೀಗಾಗಿ ಇದೊಂದು ಸೌಮ್ಯ ದಿನವಾಗಿದೆ. ಈ ದಿನ ಹೊಸ ಬಟ್ಟೆಗಳನ್ನ ಧರಿಸೋದ್ರಿಂದ ಸಹಜತೆ ಹಾಗೂ ಸಕಾರಾತ್ಮಕತೆ ಪ್ರಜ್ಞೆ ಹೆಚ್ಚಾಗುತ್ತೆ. ಆಲೋಚನೆಗಳಲ್ಲಿ ನಮ್ರತೆ, ಸಾಮರಸ್ಯ ಇರುತ್ತೆ. ಮಂಗಳವಾರ ಹೊಸ ಬಟ್ಟೆಗಳನ್ನ ಧರಿಸೋದು ಸೂಕ್ತವಲ್ಲ. ಈ ದಿನ ಹೊಸ ಬಟ್ಟೆಗಳ ಬಳಕೆಯು ಕೋಪ ಮತ್ತು ವಿವಾದದ ಸಾಧ್ಯತೆಯನ್ನ ಹೆಚ್ಚಿಸುತ್ತೆ. ವಿದ್ಯುತ್ ವಸ್ತುಗಳು ಮತ್ತು ವಿದ್ಯುತ್ ಉಪಕರಣಗಳ ಬಳಕೆಗೆ ಮಂಗಳವಾರ ಉತ್ತಮ ಅಂತ ಪರಿಗಣಿಸಲಾಗಿದೆ. ಯುದ್ಧ ಮತ್ತು ಕಾರ್ಖಾನೆ ಕೆಲಸಗಳಲ್ಲಿ ಧರಿಸಲಾಗುವ ಹೊಸ ಭದ್ರತಾ ಸಾಧನಗಳನ್ನು ಧರಿಸೋದಕ್ಕೆ ಮಾತ್ರ ಈ ದಿನ ಶುಭವಾಗಿದೆ. ಬುಧವಾರ ಮತ್ತು ಗುರುವಾರ ಹೊಸ ಬಟ್ಟೆಗಳನ್ನು ಧರಿಸೋದು ಶುಭ.
ಸಂಸ್ಥೆಗೆ ಸಂಬಂಧಿಸಿದ ಸಮವಸ್ತ್ರ ಮತ್ತು ಹೊಸ ಶಾಲಾ ಸಮವಸ್ತ್ರವನ್ನ ಈ ದಿನ ಧರಿಸೋದು ಉತ್ತಮ. ಶನಿವಾರ ಮತ್ತು ಭಾನುವಾರ ಹೊಸ ಬಟ್ಟೆಗಳ ಬಳಕೆಯನ್ನ ತಪ್ಪಿಸಬೇಕು. ಈ ವಾರಗಳಲ್ಲಿ ಧರಿಸಿರುವ ಹೊಸ ಬಟ್ಟೆಗಳು ರೋಗಾದಿಗಳನ್ನ ಉತ್ತೇಜಿಸುತ್ತವೆ, ಉದ್ಯೋಗದ ಮೇಲೂ ಕೂಡ ಪ್ರಭಾವ ಬೀರುತ್ತೆ. ಭಾನುವಾರ, ಮಂಗಳವಾರ ಮತ್ತು ಶನಿವಾರದಂದು ಹೊಸ ಬಟ್ಟೆಗಳನ್ನ ಧರಿಸೋದಕ್ಕೆ ಅವಶ್ಯಕವಾಗಿದ್ರೆ ಮೊದಲು ಅವುಗಳನ್ನ ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರದಂದು ಅಲ್ಪಾವಧಿಗೆ ಧರಿಸಿ, ನಂತರ ಅವುಗಳನ್ನ ಕೆಳಗಿಳಿಸಿ ಮತ್ತು ಬೀರುವಿನಲ್ಲಿ ಇರಿಸಿ. ಇದು ಹೊಸ ಬಟ್ಟೆಗಳನ್ನ ಧರಿಸೋದ್ರಿಂದ ಉಂಟಾಗುವ ದೋಷವನ್ನ ಪರಿಹರಿಸುತ್ತೆ. ಕೆಲವರು ಟೆನ್ಷನ್ನಲ್ಲಿ ಅರಿವಿಲ್ಲದೆ ಉಲ್ಟಾ ಬಟ್ಟೆಯನ್ನ ಧರಿಸ್ಕೊಂಡ್ಬಿಡ್ತಾರೆ. ಇನ್ನು ಕೆಲವರು ಗೊತ್ತಾದ್ರೂ ಕೂಡ ಬಟ್ಟೆಯನ್ನ ಸರಿಯಾಗಿ ಧರಿಸ್ಕೊಳ್ಳೋದಕ್ಕೆ ಸಮಯವಿಲ್ಲದೆ ಹಾಗೆ ಓಡಾಡ್ತಾರೆ. ಈ ರೀತಿಯಾಗಿ ಉಲ್ಟಾ ಬಟ್ಟೆಯನ್ನ ಧರಿಸೋದ್ರಿಂದ ನಮಗೆ ಹಲವಾರು ಸಂಕೇತಗಳು ತಿಳಿದು ಬರುತ್ತವೆ. ಉಲ್ಟಾ ಬಟ್ಟೆಯನ್ನ ಧರಿಸೋದ್ರಿಂದ ಸಿಗೋ ಮೊದಲ ಸಂಕೇತ ಅಂತಂದ್ರೆ ನಾವು ಹೋಗುವಂತಹ ಕಾರ್ಯ ಯಶಸ್ವಿಯಾಗಿ ಸಂಪೂರ್ಣವಾಗಿ ಜಯ ಸಿಗುತ್ತೆ ಅನ್ನೋದು. ಇದು ಖಂಡಿತ ಒಳ್ಳೆಯ ಸಂಕೇತವಾಗಿದೆ. ಸಾಮಾನ್ಯವಾಗಿ ಉಲ್ಟಾ ಬಟ್ಟೆಯನ್ನ ಧರಿಸೋದನ್ನ ನಾವಾಗಿ ನಾವು ಮಾಡೋದಲ್ಲ, ನಮ್ಮ ಸುತ್ತಲೂ ಇರುವಂತಹ ಯಾವುದೋ ಶಕ್ತಿ ಆ ರೀತಿಯಾಗಿ ಮಾಡಿಸುತ್ತೆ. ಎರಡನೇದಾಗಿ, ನಾವು ಅಚಾನಕ್ಕಾಗಿ ಉಲ್ಟಾ ಬಟ್ಟೆಯನ್ನ ಧರಿಸಿದ್ರೆ ಯಾವುದೋ ಒಂದು ಶುಭ ಸಮಾಚಾರ ನಮ್ಮನ್ನ ಅರಸಿಕೊಂಡು ಬರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಕೆಲವೊಮ್ಮೆ ಪುಟ್ಟ ಮಕ್ಕಳು ಕೂಡ ಉಲ್ಟಾ ಬಟ್ಟೆಯನ್ನ ಧರಿಸ್ತಾರೆ. ಅಚಾನಕ್ಕಾಗಿ ಆಗೋದು ಸರಿ, ಆದ್ರೆ ಕೆಲವು ಮಕ್ಕಳು ಉಲ್ಟಾ ಬಟ್ಟೆಯನ್ನ ಧರಿಸಿದ್ರೂ ಅದನ್ನ ಬಿಚ್ಚೋದಿಲ್ಲ, ಬೇರೆ ಬಟ್ಟೆನ ಹಾಕೊಳ್ಳೋದು ಇಲ್ಲ. ಹೀಗಂತ ಹಠ ಮಾಡ್ತಿದ್ರೆ ಅವ್ರನ್ನ ಅವ್ರ ಪಾಡಿಗೆ ಬಿಟ್ಬಿಡ್ಬೇಕು. ಯಾಕಂದ್ರೆ ಈ ರೀತಿ ಉಲ್ಟಾ ಬಟ್ಟೆಯನ್ನ ಧರಿಸೋಕೆ ಮಕ್ಕಳು ಹಠ ಮಾಡ್ತಾ ಇದ್ರೆ ಯಾವುದೋ ಸೌಭಾಗ್ಯವನ್ನ ಹೊತ್ತು ತರ್ತಾರೆ ಅಂತ ಅರ್ಥ.